ಇವತ್ತು ಈ ಥರ ಸ್ವೀಟ್, ಯಾವ ಥರ ಸ್ವೀಟು ಅಲ್ಲ, ಇದು ಖಾರನೂ ಅಲ್ಲ, ನಾರ್ಮಲ್ಲು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಅಕ್ಕಿ ಹುಗ್ಗಿ ಅಂತ ಹೇಳಿ ಕರಿತೀವಿ. ಇದನ್ನು ಈ ಥರ ಶೇಪಲ್ಲಿ ಕಟ್ ಮಾಡಿರೋದು. ಈ ಅಕ್ಕಿ ಹುಗ್ಗಿನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಅರ್ಧ ಹೋಳ್ಗೆ ಕೊಬ್ಬರಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಇದು ಕೊಬ್ಬರಿನೇ ಮೇನು. ಅರ್ಧ ಹೋಳ್ಗೆ ಕೊಬ್ಬರಿ, 2 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಲೋಟ ಹಾಲು, ಅಂದರೆ 1/4 ಲೀಟ್ರು ಹಾಲು ತೊಗೊಂಡಿದ್ದೀನಿ. ಮೊದಲು ಮಿಕ್ಸಿ ಜಾರ್ಗೆ ನಾವೇನು ಚಿಕ್ಕದಾಗಿ ಹಾಕ್ಕೊಂಡಿದ್ವಲ್ಲ ಆ ಕೊಬ್ಬರಿ ಮತ್ತು ಏಲಕ್ಕಿ ಎರಡನ್ನೂ ಸೇರಿಸಿ ಚೆನ್ನಾಗಿ ರುಬ್ಕೊಂಬನ್ನಿ. ರುಬ್ಕೊಂಡಾದಮೇಲೆ ರುಬ್ಬಿರೋ ಹಾಲು ಒಂದು ಕಡೆ ಎತ್ತಿಟ್ಕೊಳ್ಳಿ. ಇನ್ನೊಂದು ಕಡೆ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿನ ನೀಟಾಗಿ ತೊಳ್ಕೊಂಡು ಅದಕ್ಕೆ ಒಂದು ಲೋಟಕ್ಕೆ 2 ಲೋಟ, ಈ ಸೇಮ್ ಅಕ್ಕಿ ಅನ್ನ ಮಾಡ್ತೀವಲ್ಲ ಅದೇ ಥರನೇ ಒಂದು ಲೋಟಕ್ಕೆ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಅದಕ್ಕೆ ಏನು ಹಾಲು ಇಟ್ಕೊಂಡಿದ್ವಲ್ಲ 1/4 ಲೀಟ್ರು ಹಾಲು, ರುಬ್ಕೊಂಬಂದಿರೋ ಕೊಬ್ಬರಿ ಹಾಲು, ಇದಿಷ್ಟು ಹಾಕಬೇಕು. ಇದನ್ನು ಮಾಡೋದು ತುಂಬ ಈಸಿ ಅಂದರೆ ತುಂಬ ಈಸಿ. ಶುಗರ್ ಪೇಷಂಟು ಪ್ರತಿಯೊಬ್ಬರು, ಚಿಕ್ಕ ಮಕ್ಕಳು ಎಲ್ಲ ತಿನ್ಬೋದು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಬೇಕು. ನಂತರ ಇದಕ್ಕೆ ಬೇಕಾಗಿರೋದು ಅರಿಶಿಣದೆಲೆ. ಅರಿಶಿಣದೆಲೆ ಯಾಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಘಮ ಘಮ ಸ್ಮೆಲ್ ಬರಲಿ ಅಂತ ಹೇಳಿ, ಚೆನ್ನಾಗಿರುತ್ತೆ ಅಂತ. ಒಂದು ಅರಿಶಿಣದೆಲೆನ ಈ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಗ್ಯಾಸ್ ಆನ್ ಮಾಡಿ ಏನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀವಿ ನಾವು, ಕುಕ್ಕರ್ಗೆ ಹಾಕ್ಕೊಂಡು ಒಂದು 3 ವಿಷಲ್ ಹಾಕಿಸ್ಕೊಳ್ಳಿ. ಸೇಮ್ ಅನ್ನ ಮಾಡೋದಕ್ಕೆ ಯಾವ ರೀತಿ ವಿಷಲ್ ಹಾಕಿಸ್ಕೊತೀರಾ ಆ ಥರ ವಿಷಲ್ ಹಾಕಿಸ್ಕೊಂಡ್ರೆ ಆಯಿತು. ನೋಡಿ ಇವಾಗ ಆಗಿದೆ, ತೋರಿಸ್ತೀನಿ ನೋಡಿ. ಈ ಥರ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಯಾವ ಥರ ಹಬೆ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಒಂದು ನಿಮಿಷ ಸ್ವಲ್ಪ ಆರದ್ಮೇಲೆ ಕಾಣಿಸುತ್ತೆ ನೋಡಿ. ಇದು ಕೊಬ್ಬರಿದೆಲ್ಲ ಹಾಕಿದ್ವಲ್ಲ ಅದೆಲ್ಲ ಮೇಲ್ಗಡೆ ಕುಕ್ಕರಿಂದ ಮುಚ್ಚಳದ ಮೇಲೆಲ್ಲ ಬಂದಿದೆ. ಸೊ ಅದನ್ನು ತೆಗ್ದು ಹಾಕ್ತಾಯಿದ್ದೀವಿ. ಹೊಗೆ ಇರೋದ್ರಿಂದ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ, ಈ ಥರ ಆಗುತ್ತೆ. ನೆಕ್ಸ್ಟು ಇದನ್ನು ಇದರೊಳಗಡೆ ಇರೋದು ಅರಿಶಿಣದೆಲೆ ಹಾಕಿರ್ತೀವಲ್ಲ, ಘಮ ಘಮ ಸ್ಮೆಲ್ ಬರ್ತಾಯಿದೆ ಇವಾಗ. ಸೊ ಈಗ ಅರಿಶಿಣದೆಲೆ ಯೂಸ್ ಇಲ್ಲ, ಈ ಅರಿಶಿಣದೆಲೆಯನ್ನು ತೆಗಿಬೇಕು. ಸ್ವೀಟು ಅಲ್ಲ, ಖಾರನೂ ಅಲ್ಲ, ತುಂಬ ನಾರ್ಮಲ್ ಇದು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಮುದ್ದೆ ದೊಣ್ಣೆ ಅಂತ ಇರುತ್ತೆ, ಅಥವಾ ಮುದ್ದೆ ದೊಣ್ಣೆ ಇದ್ದರೆ ಓಕೆ, ಮುದ್ದೆ ದೊಣ್ಣೆ ಇಲ್ಲದೆ ಇರೋರು ಯಾವುದಾದ್ರೂ ಒಂದು ಸ್ಪೂನು ಅಥವಾ ಚಮಚದಲ್ಲಿ ನೀಟಾಗಿ ಈ ಥರ ಅರಿಶಿಣದೆಲೆ ಅದರೊಳಗಡೆ ಇರೋದೆಲ್ಲ ತೆಗೆದ್ಬಿಟ್ಟು ಇದನ್ನು ನಾದಬೇಕು ಸ್ವಲ್ಪ. ಅದು ಅಕ್ಕಿ ಅಕ್ಕಿ ಥರ ಅನ್ನದ ಥರ ಆಗಿರುತ್ತಲ್ವ, ಅದೆಲ್ಲ ಒಂಥರ ಮುದ್ದೆ ಟೈಪಲ್ಲಿ ಆಗಬೇಕು. ಯಾಕೆಂದರೆ ನಾವು ಕೇಕ್ ಶೇಪಲ್ಲಿ ಮಾಡ್ತಾಯಿದ್ದೀವಲ್ವ, ಅದಕ್ಕೆ. ಇದಿಷ್ಟೇ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರನೇ ಇದೆಲ್ಲ ಅರಿಶಿಣದೆಲೆ ತೆಗೆದು ಇವಾಗ ಸ್ವಲ್ಪ ನಾದ್ತೀವಿ ನೋಡಿ. ಈ ಥರ ನಾದಬೇಕು ನೋಡಿ, ಈ ಥರ ನಾದ್ಕೋಬೇಕು. ಬಿಸಿ ಇದ್ದಾಗಲೇ ನಾದಬೇಕು, ಆಮೇಲೆ ತಣ್ಣ ಆದಮೇಲೆ ಅದು ನಾದಿದ್ರೆ ಚೆನ್ನಾಗಿ ಬರಲ್ಲ. ಹಾಗಾಗಿ ಬಿಸಿ ಇದ್ದಾಗೆ ನೀಟಾಗಿ ನಾದ್ಕೋಬೇಕು.
ಇದನ್ನು ಕೇಕ್ ಥರ ಶೇಪಲ್ಲಿ ಕಟ್ ಮಾಡೋಕ್ಕೋಸ್ಕರ ಒಂದು ತಟ್ಟೆಗೆ ಒಂದೇ ಒಂದು ಸ್ಪೂನು ತುಪ್ಪ ಹಾಕಬೇಕು. ತುಪ್ಪ ಹಾಕಿ ಇದನ್ನು ಇಡೀ ತಟ್ಟೆಗೆ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆಯೂ. ತುಪ್ಪ ಒಂದು ಇನ್ನೊಂದು ಸ್ವೀಟ್ ಥರನೂ ಅನಿಸುತ್ತೆ, ಘಮ ಘಮ ಸ್ಮೆಲ್ ಬರುತ್ತೆ ಒಂಥರ. ಆಮೇಲೆ ತಟ್ಟೆಗೂ ಅಂಟಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಎಲ್ಲ ನಾದಿದ ಮೇಲೆ ಈ ಥರ ಆಯಿತು. ಈ ಥರ ಆದಮೇಲೆ ಇದನ್ನು ಆ ತಟ್ಟೆಗೆ ಹಾಕ್ಕೋಬೇಕು. ಎಲ್ಲ ನೀಟಾಗಿ ನಾವು ಈ ಥರ ನಾದ್ಕೊಂಡಿದ್ರೆ ಈ ಥರ ಬರುತ್ತೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಥರ ಬರುತ್ತೆ. ಇದನ್ನು ನೀಟಾಗಿ ತಟ್ಟೆಗೆ ಹಾಕಿ, ಇದು ಇಷ್ಟೂ ತಿನ್ನಬಹುದು, ಬಟ್ ಇದು ಚಿಕ್ಕ ಮಕ್ಕಳಿಗೆಲ್ಲ ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ಕೇಕ್ ಥರ ಫೀಲ್ ಮಾಡ್ಕೊಂಡು ತಿನ್ಬೋದು ಅಂತ. ತಟ್ಟೆಗೆ ಹಾಕಿದ್ಮೇಲೆ ಇದನ್ನೆಲ್ಲ ಸಮ ಮಾಡಬೇಕು. ಇಡೀ ಆ ತಟ್ಟೆಗೆಲ್ಲ ಫುಲ್ ಇದನ್ನು ಈ ಥರ ಸ್ಪ್ರೆಡ್ ಮಾಡ್ತಾ ಮಾಡ್ತಾ ಈ ಥರ ಮಾಡ್ತೀವಿ ಈ ಶೇಪಲ್ಲಿ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ತಟ್ಕೊಂಡು ಈ ಥರ ತಟ್ಟೆಗೆ ಯಾವ ಸೈಜ್ ಈ ಥರ ಆಯಿತು. ಅದಾದಮೇಲೆ ಒಂದು ಚಾಕು ತೊಗೊಂಡು ಆ ಹಿಂದ್ಗುಟ್ಲೆನೇ ಅದನ್ನು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೋಬೇಕು. ನಾವು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಳೋದು ಯಾವಾಗಲೂ. ಈ ಥರ ಮಾಡ್ಕೊಂಡ್ವಿ. ಇವಾಗ ನೋಡಿ ಈಸಿಯಾಗಿ ಒಂದೊಂದೇ ಒಂದು ಇದಾದಮೇಲೆ ಒಂದು 10 ನಿಮಿಷ ಬಿಟ್ಮೇಲೆ ಅದೆಲ್ಲ ತಣ್ಣಗಾದ್ಮೇಲೆ ಈ ಥರ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿದೆಯಲ್ಲ, ಕೇಕ್ ಥರ ಫೀಲ್ ಆಗುತ್ತೆ, ಬಟ್ ಕೇಕಲ್ಲ. ಇದನ್ನು ನಾವು ಜಾಸ್ತಿ ಪಂಚಮಿ ಹಬ್ಬದಲ್ಲಿ ಮಾಡ್ತೀವಿ. ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you so much.